ಇನ್ನು ಹದಿನೈದು ನಿಮಿಷ ಮಾತ್ರ ಬಾಕಿ ಇದೆ. Welcome back. S S L C ಮಕ್ಕಳು ರಿಸಲ್ಟ್ ಎದುರು ನೋಡ್ತಿದ್ದಾರೆ. ಎಕ್ಸಾಕ್ಟ್ಲಿ ಮೂರು ಗಂಟೆಗೆ ಅನೌನ್ಸ್ ಆಗುತ್ತೆ. Meanwhile S S L C ಆದ್ಮೇಲೆ what next? ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದ ನಂತರದಲ್ಲಿ ಇದು ಮೊದಲನೇ ರಿಸಲ್ಟ್, ಮುಂದೆ ಹೇಗಿರುತ್ತೆ ಮಾತಾಡೋಕೆ ಚೇತನ್ ರಾಮ್ ಮತ್ತು ವೆಂಕಟ ಸುಬ್ಬರಾವ್ ಇದ್ದಾರೆ. ವೆಂಕಟ ಸುಬ್ಬರಾವ್ ಸರ್, ನಿಮ್ಮನ್ನು ಹೋಲ್ಡ್ ಮಾಡಿದ್ದೆ ನಾನು, because D Ed B Ed ಶಿಕ್ಷಕರ ಪಾತ್ರ ಅದ್ರ ಬಗ್ಗೆ ಬಹಳ ಉಪಯುಕ್ತ ಮಾಹಿತಿ ಕೊಡ್ತಾ ಇದ್ದೀರಿ. Please go ahead sir.
ಹೌದು ಸರ್, ಈಗ ನಾ ಹೇಳ್ತಾ ಇದ್ದಿದ್ದು ಒಂದು ಆ ಯಾವುದೇ ಒಂದು ಶಿಕ್ಷಣದ ಇಂಪ್ಲಿಮೆಂಟೇಶನ್ ಬರೋದು ಶಿಕ್ಷಕರಿಂದಲೇ.
ಕರೆಕ್ಟ್.
ಆ ಶಿಕ್ಷಕರಿಗೆ ಸರಿಯಾದ ಮಾರ್ಗದರ್ಶನ ಇದ್ದರೆ, ಟ್ರೈನಿಂಗ್ ಪ್ರೋಗ್ರಾಮ್ ಇದ್ರೆ ಎಲ್ಲ ಸರಿ ಹೋಗುತ್ತೆ. ಶಿಕ್ಷಣದ ಮೂಲ ಉದ್ದೇಶಗಳಲ್ಲಿ ಒಂದು ಮಕ್ಕಳನ್ನ ಇಂಡಿಪೆಂಡೆಂಟ್ ಥಿಂಕರ್ಸ್ ಅನ್ನ ಮಾಡೋದು ಅಂತ. ಆ ಮಕ್ಕಳು ಸ್ವತಃ ಅವರೇ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನು ಜೀವನದಲ್ಲಿ ತಗೊಳ್ಳೋಕ್ ಮಾಡೋದು ಮುಖ್ಯ ಉದ್ದೇಶಗಳಲ್ಲಿ ಒಂದು ಶಿಕ್ಷಣದಲ್ಲಿ. ನಾವು ಇಷ್ಟು ದಿನ ಆ ರೋಟ್ ಲರ್ನಿಂಗ್ ಕಡೆ ಗಮನ ಕೊಡ್ತಾ ಇದ್ವಿ, ಇನ್ಫಾರ್ಮೇಶನ್ ಕಡೆ. ಈಗ ಇನ್ಫಾರ್ಮೇಶನ್ ನಾಲೆಜ್ ಎಲ್ಲ ಕಡೆ ಸಿಗುತ್ತೆ. ಆದ್ರೆ ಅವ್ರನ್ನ ಇಂಡಿಪೆಂಡೆಂಟ್ ಥಿಂಕರ್ಸ್ ಮಾಡಬೇಕು ಅಂತಂದ್ರೆ ಮೊದಲು ಶಿಕ್ಷಕರು ತಯಾರಾಗಿರ್ಬೇಕು, ಅದಕ್ಕೆ ತಯಾರಿ ಬೇಕು. ಅದರಿಂದ ಈ ನೂತನ ಶಿಕ್ಷಣ ಪದ್ಧತಿನಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಪಾಲಿಸಿ ಎನ್ ಇ ಪಿ ನಲ್ಲಿ ಪ್ರತಿಯೊಬ್ಬ ಶಿಕ್ಷಕರಿಗೂ ಮಿನಿಮಮ್ ಇಂತಿಷ್ಟು ಗಂಟೆಗಳ ಟ್ರೈನಿಂಗ್ ಇರಲೇಬೇಕು. ಆಮೇಲೆ ಯಾವ ರೀತಿಯ ಟ್ರೈನಿಂಗ್ ಇರಬೇಕು ಅಂತಲೂ ಹೇಳಿದ್ದಾರೆ. Minimum fifty hours of training ಪ್ರತಿಯೊಬ್ಬ ಶಿಕ್ಷಕರು ಮಾಡ್ಲೇಬೇಕು, ಹೋಗ್ಲೇಬೇಕು. ಆಮೇಲೆ ಯಾವ ರೀತಿ ಟ್ರೈನಿಂಗ್ ಕೊಡಬೇಕು, ಆ ಟ್ರೈನಿಂಗ್ ಯಾರು ಕೊಡಬೇಕು ಅನ್ನೋದಕ್ಕೂ ತುಂಬಾ ಡೆಫಿನೇಷನ್ ಇದೆ. ಹಾಗೇನೆ ಈ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು ಯಾರಿದ್ದಾರೆ, principals, head mistress, head master ಯಾರಿದ್ದಾರೆ, ಅವ್ರಿಗೂ ಕೂಡ ಈ ಬದಲಾಗ್ತಾ ಇರುವಂತಹ ರೀತಿನಲ್ಲಿ ಇಂತಿಷ್ಟೇ ಗಂಟೆಗಳ ಟ್ರೈನಿಂಗ್ ಇರಲೇಬೇಕು ಅಂತ, ಫಿಫ್ಟಿ ಅವರ್ಸ್ ಅಥವಾ ಅದಕ್ಕಿಂತ ಹೆಚ್ಚು ಇರಲೇಬೇಕು. ಆ ಒಂದು ಶಿಕ್ಷಣದ ನಾಯಕತ್ವವನ್ನು ಅವರು ವಹಿಸಬೇಕು ಅಂತ ಒಂದು ಮಾಡಿದ್ದಾರೆ. ಎರಡನೇದು ತುಂಬಾ ಮುಖ್ಯವಾದದ್ದು ಸರ್ ಇಲ್ಲಿ, ಒಂದು ಅವ್ರನ್ನ ಇಂಡಿಪೆಂಡೆಂಟ್ ಥಿಂಕರ್ಸ್ ಮಾಡಬೇಕು, ಯೋಚಿಸುವ ಕಲೆಯನ್ನ ಅವರಲ್ಲಿ ವೃದ್ಧಿ ಮಾಡಬೇಕು, ಅದಕ್ಕೆ ತಕ್ಕಂತೆ ಶಿಕ್ಷಕರ ತಯಾರಿಗೆ ಕ್ಲಿಯರ್ ಕಟ್ ಮಾರ್ಗದರ್ಶನಗಳು, ಡೈರೆಕ್ಷನ್ಸ್ ಇದೆ. ಎರಡನೇದು ಆ ಒಂದು ಲೋಕಲ್ ಫ್ಲೇವರ್ ಇದೆಯಲ್ಲ, ಬಹಳ ಮುಖ್ಯ. ಫಾರ್ ಎಕ್ಸಾಂಪಲ್, ನಮ್ಗೆಲ್ಲ ಗೊತ್ತೇ ಇದೆ ಸರ್, ಕರ್ನಾಟಕದಲ್ಲಿ ಆ ಮಗು ಎಂಟು ವರ್ಷ ಹತ್ತು ವರ್ಷ ಓದಿರ್ಬಹುದು, ಆದ್ರೆ ಅಮೋಘ ವರ್ಷ ನೃಪತುಂಗಾನೇ ಗೊತ್ತಿರೋದಿಲ್ಲ, ಸರ್ವಜ್ಞನ ವಚನಗಳ ಬಗ್ಗೆ ಪರಿಚಯನೇ ಇರೋದಿಲ್ಲ, ಕುವೆಂಪು ಅವರ ರಾಮಾಯಣ ದರ್ಶನ ನೋಡೇ ಇರೋದಿಲ್ಲ, ಅಥವಾ ಆ ಲೋಕಲ್ ನಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಿರೋದಿಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೂತನ ಶಿಕ್ಷಣ ಪದ್ಧತಿನಲ್ಲಿ ಒಂದು ಆ ಒಂದು ಪ್ರಾರಂಭಿಕ ಹಂತದಲ್ಲಿ ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲಿ ಕಲಿಬೇಕು ಮಗು, ಮೊದಲನೇದು. ಎರಡನೇದು, ಆ ರೀಜನ್ ನಲ್ಲಿ ಏನಿದೆ ಅದರ ಬಗ್ಗೆ ಸಮಗ್ರವಾದ ಜ್ಞಾನ ಇರಬೇಕು.
ಹ್ಮ್ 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 ಹ್ಮ್
ಈಗ ಪ್ರೊಫೆಸರ್ ಕಟ್ಟಿ ಹೇಳಿದಂಗೆ ಈ ಸಮಯದಲ್ಲಿ ನಾವೆಲ್ಲರೂ ಶಿಕ್ಷಕರು, ವಿದ್ಯಾರ್ಥಿಗಳು, ಪೇರೆಂಟ್ಸ್ ಎಲ್ಲರೂ ತತ್ವಜ್ಞಾನಿಗಳಾಗ್ಬಿಟ್ಟಿದೀವಿ.
Very true
ನಮಗ್ ಗೊತ್ತಾಗಿದೆ ನನ್ನ ಸುತ್ತಮುತ್ತ ನನ್ನ ದೇಶೀಯ ಜ್ಞಾನ ನನಗಿರ್ಲಿಲ್ಲ ಅಂದ್ರೆ ನಾನು ಬದುಕಕ್ಕಾಗೋದಿಲ್ಲ ಅಂತ.
sir. ವಾ
ಆದ್ರಿಂದ ಆ ರೀತಿನಲ್ಲಿ ಎನ್ ಇ ಪಿ ಬಹಳ ಒಳ್ಳೆ ತಗೊಂಡಿದೆ sir.
wish wish yes sir. Chetan Ram sir, something ಏನೋ ಹೇಳಕ್ ಬಂದ್ರಿ?
ಹಾ, ಇಲ್ಲ ಇಲ್ಲ ಇಲ್ಲ
ವಿಶಾಲವಾಗಿ ತೆರೆದುಕೊಂಡು ತೆರೆದುಕೊಳ್ತಾ ಇದೆ ಸರ್. ಈಗ ನಮ್ಮ ಮುಂದೆ S S L C result ಬಂತು, ಈಗ ಒಂದು ಹತ್ತು ನಿಮಿಷಕ್ಕೆ ಬಂದ್ಬಿಡುತ್ತೆ.
ಹೌದು
ಅದಾದ್ಮೇಲೆ what next Chetan Ram sir?
ಹೌದೌದು ನೋಡಿ,
ವಿಶಾಲವಾಗಿದೆ ಆಪ್ಷನ್ಸ್ಗಳು, ಮಕ್ಳು ಏನ್ ಮಾಡಬೇಕು, ಪೇರೆಂಟ್ಸ್ ಏನ್ ಮಾಡಬೇಕು ಹೇಳಿ ಸರ್.
ಅಲ್ಲ ಈಗ ನಾನ್ ನಿಮ್ಗೆ ಎರಡು ಎರಡು ಉದಾಹರಣೆ ಕೊಡ್ತೀನಿ.
ಹ್ಮ್
ಇಪ್ಪತ್ತೊಂದು ವರ್ಷ ಆಗಿ ಒಂದು ಪದವಿಯನ್ನ, ಒಂದು ಇಂಜಿನಿಯರಿಂಗ್ನೋ ಒಂದು ಮಾಮೂಲು ಡಿಗ್ರಿನೋ ಎಲ್ಲ ತಗೊಂಡ ಮೇಲೆ ಅವನಿಗೆ ಎರಡು ನಿಮಿಷ ಮೂರು ನಿಮಿಷ ಒಂದು ಇಂಟರ್ವ್ಯೂ ಹೋಗಿ ಮಾತನಾಡಕ್ ಬರುವಂತಹ ಕಮ್ಯುನಿಕೇಶನ್ ಸಂವಹನವನ್ನು ಅವನಿಗೆ ಗೊತ್ತಿರಲ್ಲ.
ಹಾ
ಅಲ್ಲಿಗೆ ಇಪ್ಪತ್ತೆರಡು ವರ್ಷ ಏನ್ ಕಲ್ಸಿದ್ರಿ? Number one. Number two, ಹತ್ತನೇ ಕ್ಲಾಸ್ ಅಲ್ಲಿ ಒಂದು ಡಿ ಸಿ ಡೈನಮೋ ಅಂತ ಪಾಠ ಇರುತ್ತೆ.
ಹಾ
ನಾಲ್ಕು ಮಾರ್ಕ್ಸ್ ಬರೆದು ನಾಲ್ಕು ಮಾರ್ಕ್ಸ್ ಚಿತ್ರನೂ ಬರೆದು ಅದ್ರ ಬಗ್ಗೆನೂ ಬರೆದು ಆ ನಾಲ್ಕು ಮಾರ್ಕ್ಸ್ ತಗೊಂಡಿರ್ತಾರೆ.
ಹಾ ಹಂಗೆ.
ಆದ್ರೆ ಡಿ ಸಿ ಡೈನಮೋನೇ ನೋಡಿರಲ್ಲ. ಇದು ಎರಡು ಉದಾಹರಣೆ ಸಾಕು ನಾನು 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 ಹೇಳಕ್ ಹೊರಟಿರುವಂತ ವಿಚಾರಕ್ಕೆ.
ಹಾ ಸೊ ಪ್ರತ್ಯಕ್ಷಕ್ಕೆ ಬಹಳ ಇಂಪಾರ್ಟೆಂಟ್.
ನಿಮ್ಗೆ ಹೇಳ್ಬೇಕು, ಐದು ಸಿಗಳು ಐದು ಸಿಗಳು ಮುಖ್ಯ.
ಹಾ ಹಾ ಹ್ಮ್ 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 ಹಾ
Content, communication, creativity, confidence, compassion. ಅಂದ್ರೆ ಜ್ಞಾನ ಇರ್ಬೇಕು, ಕಂಟೆಂಟ್ ವಸ್ತು, ಕಮ್ಯುನಿಕೇಶನ್ ಸಂವಹನ ಬರ್ಬೇಕು ಅವನಿಗೆ, ಕ್ರಿಯೇಟಿವಿಟಿ ಸೃಜನಶೀಲವಾಗಿ ಮಾಡುವಂತದ್ದು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮಾಡೋದಕ್ಕೆ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಇರ್ಬೇಕು.
ಹ್ಮ್
ಮತ್ತೆ ಇದೆಲ್ಲ ನಾನ್ ಕಲ್ತ ಮೇಲೆ ಸಮಾಜಕ್ಕೆ ಏನಾದ್ರೂ ಇಲ್ಲದವರಿಗೆ ಕೊಡುವ, ಇತರರಿಗೆ ಪರೋಪಕಾರ ಮಾಡುವ ಅಥವಾ ಇತರರನ್ನು ಬೆಳೆಸುವ, ಇದನ್ನ ನಾನು ಕೆಲಸ ಮಾಡಿದ್ಮೇಲೆ ಕಂಪ್ಯಾಷನ್ ಇಲ್ಲದೆ ಇದ್ರೆ ಶಿಕ್ಷಣಕ್ಕೆ ಏನ್ ಬೆಲೆ ಬಂತು ಹೇಳಿ ನೋಡೋಣ.
ಹ್ಮ್
ಅದಕ್ಕೆ ಪಾಠವನ್ನ ಕೇಳೋದು, ಪಾಠವನ್ನ ನೋಡೋದು, ಪಾಠವನ್ನ ಮಾಡೋದು.
ಹ್ಮ್ ಹ್ಮ್
ಅಂದ್ರೆ ಪಾಠವನ್ನ ನೀನು ಕೇಳಿಸೋದ್ ಮೇಲೆ, ಪಾಠ ಮಾಡಿದ್ಮೇಲೆ ತೋರಿಸ್ಬೇಕು ಆಡಿಯೋ ವಿಜುವಲ್ ಅಲ್ಲಿ, ಆಮೇಲೆ ಅದನ್ನ ಲ್ಯಾಬ್ ಅಲ್ಲಿ ಮಾಡಿಸ್ಬೇಕು.
ಹ್ಮ್
ಅವ್ರು ಹೇಳ್ತಾರೋ ಬಿಡ್ತಾರೋ, ನಾವೇ ಹುಟ್ಟಾಕಿ ಹುಟ್ಟಾಕಿ ಒಂದು ಹುಲ್ಲು ಗ್ರಾಸ್ ಅಂತ ಬಂದ್ರೆ ಹುಲ್ ತಂದು ತೋರ್ಸಕ್ಕೆ ನಮ್ಗೆ. ಅಂದ್ರೆ ಈ ಇನ್ನು ಮುಂದೆ ನೀವು ಈ ಫಿನ್ಲ್ಯಾಂಡ್ ವಿಷಯ ಕೇಳ್ತಾ ಇರ್ತೀರಿ, ಅಲ್ಲಿ ಹೇಗೆ ಎಜುಕೇಶನ್ ಅಷ್ಟು ದೊಡ್ಡ ಮಟ್ಟದಲ್ಲಿದೆ ಅಂತ.
ಕರೆಕ್ಟ್. ಹಾ ಹೌದು
ಏಳನೇ ಕ್ಲಾಸ್ವರೆಗೂ ಅಲ್ಲಿ ಆಕ್ಟಿವಿಟಿ ಬೇಸ್ಡ್, ಜ್ಞಾನ, ಕೌಶಲ, ಮನೋಭಾವ, ಪರಿಸರದ ಬೆಂಬಲ, ಈ ನಾಲ್ಕು ಹಂತಗಳನ್ನು ಇಟ್ಕೊಳ್ಳದೆ ಯಾವ ಶಿಕ್ಷಣವೂ ಪರಿಪೂರ್ಣವಾಗೋದಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಉತ್ಸಾಹ ಭರಿತವಾಗಿ ನಾವು ಅವ್ರು ಏನಾರು ಓದು.
ಚೇತನ್ ರಾಮ್ ಸರ್, ಮಕ್ಕಳಿಗೆ ಯಾವಾಗ್ಲೂ ಹಂಗೆ ಅಲ್ವಾ, ಈ ಓದು ಅಂದ್ರೆ ಪ್ರಾಬ್ಲಮ್ ಎಲ್ಲರ ಮನೇಲೂ ಅಷ್ಟೇ. ಅಪ್ಪ ಅಮ್ಮಂದ್ರೆ ಅದನ್ನೇ ಹೇಳ್ತಿರ್ತಾರೆ, ಓದು ಅಂದ್ಬಿಟ್ರೆ ನಾಟಕ ಮಾಡ್ತಾರೆ ಇವರು. ಈ ಸ್ಕೂಲ್ಗೆ ಹೋಗು, ಎಕ್ಸಾಮು ಅಂದ್ರೆ ತಲೆನೋವು, ಫೀವರ್ ಬಂದ್ಬಿಡುತ್ತೆ. ಆದ್ರೆ ಇದನ್ನ ಮೀರಿದ್ದು ಈ ತರದ ಬದಲಾವಣೆ ತಂದ್ರೆ ಮಕ್ಕಳಿಗೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿ ಹೇ ನಾನು ಮಾಡ್ಬೇಕು ಅನ್ನೋ ಆಸಕ್ತಿ ಬರಬೇಕು ಅಂತ ಅಷ್ಟೇ ಅಲ್ವಾ ಸರ್?
ಹೌದೌದು, ಅದೇ ನಾನು ಈಗಾಗ್ಲೇ ಹೇಳಿದೆ, ಜ್ಞಾನ, ಕೌಶಲ ಮತ್ತು ಆತ್ಮಬಲ. ಈ ಮೋಟಿವೇಶನ್ ಏನಿದೆ, ಆಟಿಟ್ಯೂಡ್, ಆಟಿಟ್ಯೂಡ್ ಮನೋಬಲ, ಈ ಮನೋಭಾವವನ್ನೇ ಮೂಲವಾಗಿ ಇಟ್ಕೋಬೇಕು.
ಹ್ಮ್ ಹಾ ಹಾ
ಈ ಹೊಸ ಶಿಕ್ಷಣ ನೀತಿನಲ್ಲಿ ಮನೋಭಾವವನ್ನ ಮೂಲವಾಗಿ ಇಟ್ಕೊಂಡು ಲೈಫ್ ಸ್ಕಿಲ್ಸ್ ತಂದಿದ್ದಾರೆ, ಕೌಶಲ ತಂದಿದ್ದಾರೆ, ಇಂಟರ್ ಡಿಸಿಪ್ಲಿನರಿ ಚೇಂಜ್ ತಂದಿದ್ದಾರೆ.
ಹ್ಮ್
ಹೀಗೆ ಅನೇಕ ಬದಲಾವಣೆಗಳನ್ನ ಮಾಡಿ ಆಮೇಲೆ ವ್ಯಾಲ್ಯೂಯೇಷನ್ ಅನ್ನ ನೀನು ಬೇರೆ ಬೇರೆ ರೀತಿಯಲ್ಲಿ ನಿನ್ನ ಪ್ರದರ್ಶನವನ್ನ ಮಾಡು, ನಿನ್ನ ಜ್ಞಾನವನ್ನ ಅಂತ ಹೇಳಿದ್ದಾರೆ. ಹೀಗೆಲ್ಲ ಏನೇನೋ ಮಾಡ್ತಾ ಮಗು ನಾನು ಯಾವ ರೂಪದಲ್ಲಾದ್ರೂ ಕಲಿಯಬಹುದು, ಯಾವ ರೂಪದಲ್ಲಾದ್ರೂ ಮರು ಸಂವಹನ ಮಾಡಬಹುದು, ಯಾವ ರೂಪದಲ್ಲಾದ್ರೂ ನನ್ನ ಶಕ್ತಿಯನ್ನ ತೋರಿಸಬಹುದು ಅನ್ನುವ ಆತ್ಮವಿಶ್ವಾಸ ಬಂದ್ಬಿಟ್ರೆ ಜಾಗೃತಾವಸ್ಥೆ ಬಹಳ ಬೇಗ ಬಹಳ ಬೇಗ ಆಗೋದಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ನನ್ಗನ್ಸುತ್ತೆ ಬಹಳ ದೊಡ್ಡ ಬದಲಾವಣೆ ನಡೆಯುತ್ತೆ. ಆ ಎಲ್ಲರೂ ಮತ್ತೊಮ್ಮೆ ಒಗ್ಗಟ್ಟಾಗ್ಬೇಕು, ಒಟ್ಟಾಗ್ಬೇಕು. ಮುಂದಿನ ಜನಾಂಗ ಹಿಂದಿನವರಿಗಿಂತ ನೂರು ಪಟ್ಟು ವೇಗವಾಗಿ ಬೆಳೆಯುವ ಎಲ್ಲ ಪರಿಣಾಮಗಳನ್ನು ತಂದ್ಬಿಡ್ಬೇಕು.
ನನ್ ನನ್ನ ನನ್ನದೊಂದು ಪ್ರಶ್ನೆ ಇದೆ ಸರ್, ವೆಂಕಟ ಸುಬ್ಬರಾವ್ ಅವರಿಗೆ ಈ ಪ್ರಶ್ನೆಯನ್ನು ಕೇಳಬೇಕು ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ. ಯಾವುದೋ ಮಗು ಎಷ್ಟು ಎಷ್ಟೋ ಮಕ್ಕಳು ತೊಂಬತ್ತೊಂಬತ್ತು ಪರ್ಸೆಂಟು ತೊಂಬತ್ತೆಂಟು ಪರ್ಸೆಂಟು ಎರಡು ಮಾರ್ಕ್ಸ್ ಮಿಸ್ ಆಗ್ಬಿಟ್ಟಿರುತ್ತೆ. ಆ ಮಟ್ಟದಲ್ಲಿ ಓದ್ತಿರೋ ಮಕ್ಕಳು ಮುಂದಿನ ದಿನಗಳಲ್ಲಿ ನಮಗೆ ಗ್ರೇಡ್ ಸಿಸ್ಟಮ್ ಬಂದ್ಬಿಡುತ್ತೆ. ಅವಾಗ ಎಲ್ಲೋ ಒಂದು ಕಡೆ ಅತಿ ಹೆಚ್ಚು ಮಾರ್ಕ್ಸು ತುಂಬ ಇಂಟೆಲಿಜೆಂಟ್ ಆಗಿರುವಂಥ ಮಕ್ಕಳಿಗೆ ಏನಾದರೂ ಇದು ಡಿಮೋಟಿವೇಟ್ ಆಗುವಂಥದ್ದು, ಅಥವಾ ಏನಪ್ಪ ಹಿಂಗಾಗೋಯ್ತು ಗ್ರೇಡ್ ಬಂದ್ಬಿಡ್ತಿದೆಯಲ್ಲ, ನಾನು ತುಂಬ ಹೈಯೆಸ್ಟ್ ತೆಗಿತಿದ್ದೆ ಮಾರ್ಕ್ಸ್, ಅದೇ ಒಂದು ಇನ್ಸ್ಪಿರೇಷನ್ ಇತ್ತು ನನಗೆ ಅಂತ ಆಲೋಚನೆ ಮಾಡುವ ಮಕ್ಕಳಿಗೆ ನಿಮ್ಮ ಸಜೆಷನ್ ಏನು
ಸರ್? ಏನಿಲ್ಲ ಸರ್, ಇದನ್ನ ಮುಂದೆ ಸಮಯ ಕಮ್ಮಿ ಇರೋದ್ರಿಂದ ಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಸರ್.
ಪ್ಲೀಸ್?
ಮೊದಲನೇದಾಗಿ ನಾವು ಏನು ರ್ಯಾಂಕ್ ಹೋಲ್ಡರ್ಸ್ ಹಾಕ್ತಿದೀವಿ ಪ್ರತಿ ಶಾಲೆ ಕಾಲೇಜ್ ಮುಂದೆ ಎಲ್ಲ ನಾನು ಆ ಬೋರ್ಡ್ ನೋಡಿದಾಗ rank holder first rank second rank ninety nine percent.
ಹಾಂ,
ಮೊದಲನೇ ಪ್ರಶ್ನೆ ಬರೋದು, ಎಷ್ಟು ವರ್ಷದಿಂದ ಇವ್ರು ರ್ಯಾಂಕ್ ಬರ್ತಿದ್ದಾರೆ, ಈ ರ್ಯಾಂಕ್ ಹೋಲ್ಡರ್ಸ್ ಎಲ್ಲ ಆಮೇಲೆ ಏನಾದ್ರು ಅವ್ರ ವಿಷಯನೇ ತಿಳಿಯೋದಿಲ್ಲ ನಮ್ಗೆ.
ಓಕೆ.
ಯಾವಾಗ್ಲೂ ಒಂದ್ಸರಿ ತಾವೇ ಮಾಧ್ಯಮದಲ್ಲಿ ಹೇಳಿರ್ತೀರಿ ತುಂಬಾ ಸಾಧನೆ ಮಾಡಿದ್ದಾರೆ, ಬಹಳ ದೊಡ್ಡವರು, ಅವ್ರು ಇಂಟರ್ವ್ಯೂ ಮಾಡಿರ್ತೀರಿ, ಅದ್ರ ಕೊನೆಗೆ ಹೇಳ್ತೀರಿ ಆದ್ರೆ ಇವರು ಹತ್ತನೇ ಕ್ಲಾಸಲ್ಲಿ ಫೇಲ್ ಆಗಿದ್ದಾರಂತೆ ಅಂತ. ಅಂದ್ರೆ ಯಾರೋ ಹತ್ತನೇ ಕ್ಲಾಸಲ್ಲಿ ಫೇಲ್ ಆಗಿದ್ದವರು ಸಾಧನೆ ಮಾಡಿದವರು ಮುಂದೆ ಕಾಣಿಸ್ಕೊತಿದ್ದಾರೆ. ಇಷ್ಟೊಂದು ರ್ಯಾಂಕ್ ಹೋಲ್ಡರ್ಸ್ ಏನಾದ್ರು ಸರ್?
ಹ್ಞೂ
ಇಲ್ಲಿ ಎರಡು ಕಾರಣ. ಒಂದು, ಮಕ್ಕಳು ತುಂಬಾ ಸ್ಕೋರ್ ಮಾಡ್ತಾ ಇದ್ದವರು ಡಿಮೋಟಿವೇಟ್ ಆಗುವಂತ ಅವಶ್ಯಕತೆ ಇಲ್ಲ.
ಹ್ಞೂ
ಯಾಕೆಂದ್ರೆ ಈ ನೂತನ ಶಿಕ್ಷಣ ಪದ್ಧತಿನಲ್ಲಿ ಯಾರು ಈ ಗಿಫ್ಟೆಡ್ ಸ್ಟೂಡೆಂಟ್ಸ್ ಅಂತಾನೆ ಅನ್ಕೊಂಡಿದ್ದಾರೆ, ಯಾರು ಪರ್ಫಾರ್ಮ್ ಮಾಡ್ತಿದ್ದಾರೆ ಅವ್ರಿಗೂ ಸಾಕಷ್ಟು ಕಾರ್ಯಕ್ರಮಗಳು ಸ್ಕೋಪ್ ಇದೆ, ನಂಬರ್ ಒನ್.
ಹಾಂ
ಎರಡನೇದು, ಅವ್ರು ಡಿಮೋಟಿವೇಟ್ ಆಗೋದಿಲ್ಲ. ಆದ್ರೆ ಸ್ವಲ್ಪ ಬದಲಾವಣೆ ಏನು, ಯಾರು ಬರೀ ಬೈಹಾರ್ಟ್ ಮಾಡಿ ಮಗಪ್ ಮಾಡಿ ಬರಿತಾ ಇದ್ರಿ ಅವ್ರಿನ್ ಮೇಲೆ ಜ್ಞಾನದ ಕಡೆಗೂ ಗಮನ ಕೊಡಿ.
ಹಾಂ
ಏನು ವ್ಯತ್ಯಾಸ ಇಷ್ಟೇ ಸರ್. ಈಗ ಒಂದು ಉದಾಹರಣೆಗೆ ಆರನೇ ಕ್ಲಾಸ್ ಅಲ್ಲಿ H C F L C M ಬಗ್ಗೆ ಮಾತಾಡ್ತಿದೀವಿ ಅಂತ ಇಟ್ಕೊಳ್ಳಿ. ಲಾಸಾ ಮಸ, ಎಷ್ಟೋ ಜನ ಬರೀ ಲಾಸಾ ಮಸ ಬರೆಯೋದು, ಎಕ್ಸಾಮ್ ಅಲ್ಲಿ ಬರೆಯೋದು, ಒಂದೆರಡು ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಮಾರ್ಕ್ಸ್ ತಗೊಳ್ತಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟು. ಹೌದು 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 ಕರೆಕ್ಟು.
ಆದ್ರೆ ಈಗ ಹಾಗಲ್ಲ. H C F L C M ಅಂದ್ರೆ ಏನು ಅಂತ ತಿಳ್ಕೋಬೇಕು, ಅದೆಲ್ಲ ಉಪಯೋಗಿಸ್ತೀನಿ ತಿಳ್ಕೋಬೇಕು, ಅದ್ರ ಅವಶ್ಯಕತೆ ತಿಳ್ಕೋಬೇಕು, ಟೀಚರ್ಸ್ ಹಾಗೆ ತಿಳಿಸ್ಬೇಕು. ಈಗ ಉದಾಹರಣೆ ಸಾಮಾನ್ಯ ನಾನು ಕೊಡ್ತಾ ಇರ್ತೀನಿ, ನಿಮ್ಮಮ್ಮ ಮೂರ್ ತರ ಪಲ್ಯ ಮಾಡ್ಬೇಕು ಅಂತ ಇಟ್ಕೊಳ್ಳಿ.
ಹಾಂ
ಒಂದ್ ಪಲ್ಯಕ್ಕೆ ಕ್ಯಾರೆಟ್ ಕ್ಯಾಬೇಜ್ ಟೊಮೆಟೊ ಹಾಕಿರ್ತಾರೆ, ಇನ್ನೊಂದ್ ಪಲ್ಯಕ್ಕೆ ಬರೀ ಕ್ಯಾರೆಟ್ ಕ್ಯಾಬೇಜ್ ಹಾಕಿರ್ತಾರೆ, ಇನ್ನೊಂದಕ್ಕೆ ಬರೀ ಕ್ಯಾರೆಟ್ ಹಾಕಿರ್ತಾರೆ.
ಹ್ಞೂ ಹಾಂ
ಹಾಗಾದ್ರೆ ಮೂರದ್ದು ಎಚ್ ಸಿ ಎಫ್ ಏನು, ಮೂರದ್ದು ಎಲ್ ಸಿ ಎಂ ಏನು?
ಹಾಂ ಓಕೆ, ನೈಸ್,
ಆ ಮಗುಗೆ H C F L C M ನನ್ನ ಜೀವನದಲ್ಲಿ ಉಪಯೋಗಿಸ್ತಾರೆ, ನಮ್ಮ ಅಮ್ಮ ಎಕ್ಸ್ಪರ್ಟು ಅಂತ ಗೊತ್ತಾಗ್ಬೇಕು.
correct,
H C F L C M ಅನ್ನ ಜೀವನದಲ್ಲಿ ಉಪಯೋಗಿಸ್ಬೇಕು, ಅದನ್ನ ಮಾರ್ಕ್ಸ್ ಸ್ಕೋರ್ ಮಾಡ್ಬೇಕು.
nice,
ಇಷ್ಟು ಸಮಗ್ರವಾಗಿ ಬರೋದು, ಅದ್ರಲ್ಲಿ ಕೌಶಲನೂ ಇದೆ, ಆತ್ಮವಿಶ್ವಾಸನೂ ಇದೆ, ಅರ್ಥೈಸಿಕೊಳ್ಬೇಕೇನೋ ಇದೆ, ಯೋಚನಾ ಶಕ್ತಿನೂ ಇದೆ, ಮಾರ್ಕ್ಸ್ ಸ್ಕೋರ್ ಮಾಡೋದು ಇದೆ. ಈಗ ಮಕ್ಕಳು ಆ ಕಡೆ ಗಮನ ಕೊಡಿ ಅಷ್ಟೇ, ಇನ್ನೇನಿಲ್ಲ.
very nice. ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಪ್ರಾಕ್ಟಿಕಾಲಿಟಿಗೆ ಅದು ನಿಜವಾಗ್ಲೂ ಹೊಂದಾಣಿಕೆ ಆಗುತ್ತೆ. ಆ ಬಹುಶಃ ಅದೆಲ್ಲವೂ ಕೂಡ ಅನುಷ್ಠಾನಕ್ಕೆ ಬಂದು ನಮ್ಮ ಕಣ್ಮುಂದೆ ಕಾಣುತ್ತೆ. ಅದು ಅದ್ಭುತವಾದಂತಹ ಶಿಕ್ಷಣ ಮತ್ತು ಆ ಮಕ್ಕಳಿಗೆ ಆ ಮೂಲಕ ವ್ಯಕ್ತಿತ್ವ ವಿಕಸನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ಪೂರಕವಾಗಿ ಶಕ್ತಿ ಕೊಡುತ್ತೆ ಅಂತ. Thank you so much ನಿಮ್ಮಿಬ್ಬರಿಗೂ ಕೂಡ, ಚೇತನ್ ರಾಮ್ ಸರ್ ಮತ್ತು ವೆಂಕಟ ಸುಬ್ಬರಾವ್ ನಿಮ್ಮಿಬ್ಬರಿಗೂ ಕೂಡ ವಂದನೆ ಸಲ್ಲಿಸ್ತಾ ಇದ್ದೀವಿ. ಮಕ್ಕಳೇ, ಇನ್ನೇನು ಆಯ್ತು ಆಯ್ತು, ಟೈಮ್ ಆಗೋಯ್ತು, S S S L C result ಬಂದೇ ಬಿಡ್ತು.
ನಮಸ್ಕಾರ.
ಅಫ್ಕೋರ್ಸ್ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಕೂಡ ಆ ಎಲ್ಲ ಸುದ್ದಿಗಳನ್ನು ಹೊತ್ತು ನನ್ನ ಕೊಲೀಗ್ಸ್ ನಿಮ್ಮ ಮುಂದೆ ಬಂದೇ ಬರ್ತಾರೆ. ಈ ಸ್ಪೆಷಲ್ ಎಪಿಸೋಡ್ನ ಮುಗಿಸ್ತಾ ಆ ಎಲ್ಲ ಮಕ್ಕಳಿಗೂ ಆಲ್ the best ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರೂ ಮುಂದಿನ ನ್ಯೂಸಲ್ಲಿ. ಪಕ್ಕಾ ನ್ಯೂಸ್ಗೆ ನೋಡ್ತಾ ಇರಿ ನ್ಯೂಸ್ ಏಟೀನ್ ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.